ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜಾನಪದ ಹಳ್ಳಿಗಾಡಿನಲ್ಲಿ ಇನ್ನೂ ಜೀವಂತವಾಗಿದೆ. ಜಾನಪದದಲ್ಲಿ ಸಮಾಜದ ಭಾಗವಾಗಿರುವ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಗೌರವದ ಬದುಕು ಕಟ್ಟಿಕೊಡುವ ಜವಾಬ್ದಾರಿ ಸಮಾಜದ ಮೇಲಿದೆ ಎಂದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಬಿ ಮಂಜಮ್ಮ ಜೋಗತಿಯವರು ಹೇಳಿದರು.
ತಲೆ ಎತ್ತಿ ನಡೆಯುವ ಹಾಗೆ ಆ ಮಗುವಿಗೆ ನಾನು ರಕ್ಷಣೆ ಕೊಡ್ತೀನಿ. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅದೇನಾದ್ರೂ ಆಗಿ ಹುಟ್ಲಿ, ನಾನು ಆ ಮಗುವಿಗೆ ರಕ್ಷಣೆಯನ್ನು ಕೊಡ್ತೀನಿ. ಇದು ಮಂತ್ರ ಮಾಂಗಲ್ಯದ ತರ, ಇದು ನನ್ನ ಸಮಾನತೆಯ ಸೀಮಾಂತ ಅಂತ ಪ್ರತಿಜ್ಞೆ ಮಾಡಿ ಮದುವೆಯನ್ನ ಮಾಡಿಕೊಂಡ್ಲು. ನೀವ್ ಯಾರು ಆ ರೀತಿ ಸಮಾನತೆಯ ಸೀಮಂತವನ್ನು ಮಾಡ್ಕೊಳಕ್ ತಯಾರಿದ್ರಿ? ಕೈ ಎತ್ರಿ. ಆ ರೀತಿ ಸಮಾನತೆಯ ಸೀಮಂತವನ್ನು ಇದು ನೋಡ್ರಿ, ಇದು ಸ್ವತಂತ್ರ ಭಾರತ ಅಂತ ಅವಾಗ ಹೇಳಿದೆ. ನನ್ನ ಮಾತಿಗೆ ನೀವೆಲ್ಲರೂ ಕಣ್ಣೀರ್ ಹಾಕಿದ್ರಿ. ಅದೇ ರೀತಿ ನಾನು ಹುಟ್ಟಿದ ಮಗುವನ್ನ ನನ್ನ ಮಗು ಅಂತ ಜೋಪಾನ ಮಾಡ್ತೀನಿ, ಆ ಮಗುಗೆ ವಿದ್ಯಾಭ್ಯಾಸ ಕೊಡ್ತೀನಿ, ಆ ಮಗುವಿಗೆ ಬದುಕನ್ನ ಕಟ್ಕೊಡ್ತೀನಿ ಅನ್ನೋರು ಎಷ್ಟು ಜನ ಇದ್ರೆ ಕೈ ಎತ್ತಿರಿ ನೋಡೋಣ. ಸಂಕೋಚ.
ಪಟ್ಟಣದ ಎಂಜಿವಿಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನದ ಸಹಯೋಗದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಜಾನಪದ ಪರಂಪರೆ ಮತ್ತು ಪ್ರಯೋಗ ತಾತ್ವಿಕ ಚಿಂತನೆ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಜನಿಸಿದ ಮಕ್ಕಳಿಗೆ ಇಂದು ಎಷ್ಟು ಜನ ಅವರ ಶೈಕ್ಷಣಿಕ, ಸಾಮಾಜಿಕ ಹಕ್ಕುಗಳನ್ನು ಕೊಡುವುದಕ್ಕೆ ಯೋಚಿಸುವ ಸಮಯದಲ್ಲಿ ಹೃದಯವಂತರು ಅಸಹಾಯಕರಿಗೆ ಆಸರೆಯನ್ನ ಒದಗಿಸುತ್ತಿದ್ದಾರೆ. ಸಮಾಜ ಆಸರೆ ಒದಗಿಸಿದರೆ ಲೈಂಗಿಕ ಅಲ್ಪಸಂಖ್ಯಾತರು ಟ್ರೈನ್, ಬಸ್, ರೈಲ್ವೆ ಸ್ಟೇಷನ್, ಹೈವೇಗಳಲ್ಲಿ ನಿಂತು ಜನರಿಗೆ ಭಾರವಾಗುವ ಕೆಲಸ ಮಾಡಲಾರರು ಎಂದರು. ಬೆಳಗಾವಿ ಆರ್ಪಿಡಿ ಕಾಲೇಜಿನ ಕನ್ನಡ ವಿಭಾಗದ ಎಚ್ಬಿ ಕೋಲ್ಕಾರ್ ಮಾತನಾಡಿ, ಜನಪದದ ನೆಲೆಯಿಂದ ಮನುಷ್ಯನ ಬದುಕು ಹುಡುಕಬೇಕಾಗಿದೆ. ಮಂಜಮ್ಮ ಜೋಗತಿಯವರ ಜೀವನ ಸಾಧನೆಯ ಬಗ್ಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪದವಿ ವಿದ್ಯಾರ್ಥಿಗಳಿಗೆ ಓದುವ ಸಲುವಾಗಿ ಪಠ್ಯದಲ್ಲಿ ಪಾಠ ಸೇರಿಸಲು ಶ್ರಮಿಸುತ್ತೇನೆ. ಜನಪದ ಮೌಖಿಕ ಸಂಪ್ರದಾಯದ್ದು, ಅದನ್ನು ದಾಖಲಿಸುವ ಕಾರ್ಯ ಮಾಡಬೇಕು. ಆತ್ಮಕ್ಕಿಂತ ಅರಿವಿಗಿಂತ ದೊಡ್ಡ ದೇವರಿಲ್ಲ. ಜೀವನದ ಮೌಲ್ಯಗಳನ್ನು ತಿಳಿಸಿಕೊಡುವ ಕಾರ್ಯ ಜನಪದ ಮಾಡುತ್ತಿದೆ. ಜಾನಪದ ಸಾಹಿತ್ಯಕ್ಕೆ ಚೌಕಟ್ಟು ಇಲ್ಲ, ವೈವಿಧ್ಯಮಯ ಸಾಹಿತ್ಯವಾಗಿದೆ ಎಂದರು.
ಭಾಷೆ ಮತ್ತು ಸಾಹಿತ್ಯ ವ್ಯತ್ಯಾಸ, ಹಾಗೆ ಗುಲ್ಬರ್ಗ ವಿಭಾಗಕ್ಕೆ ಹೋದ ಅಲ್ಲಿ ಸಾಹಿತ್ಯ ವ್ಯತ್ಯಾಸ ಏನಪ್ಪ ಕಾಣ್ತೀವಿ. ಹಾಗೆ ಈ ನಮ್ಮ ಸರ್ ಹೇಳಿದಂಗ ಜಾನಪದ ಸಾಹಿತ್ಯಕ್ಕೆ ಪ್ರಾದೇಶಿಕ ವೈಶಿಷ್ಟ್ಯತೆ ಇದೆ. ಅದಕ್ಕೆ ಉತ್ತರ ಕರ್ನಾಟಕದ ಜಾನಪದವನ್ನು ಅನುಲಕ್ಷಿಸಿ ನಾನು ಮಾತಾಡ್ತಕ್ಕಂಥ, ಯಾಕಂದ್ರೆ ಇಡೀ ಜಾನಪದ ಅಂದ್ರೆ ಹೆಂಗೈತಪ್ಪ ಅಂದ್ರೆ ಒಂದು ಸಮುದ್ರ ಇದ್ದಂಗೆ. ಅಕ್ಬರ್ನ ಆಸ್ಥಾನದಾಗ ತಾನ್ಸೇನ್ ಅಂತಕ್ಕಂಥ ಒಬ್ಬ ಸಂಗೀತಗಾರ ಇದ್ದಂತೆ. ಎಷ್ಟು ಕಲ್ತಿ ತಾನ್ಸೇನ್ ಸಂಗೀತ ಅಂತ ಕೇಳಿದಂತ ಅಕ್ಬರ್.
ತೋರಿಸ್ತೇನೆ ಬರ್ರಿ ತಿಳ್ಕೊಂಡು ಅಕ್ಬರ್ನ ಕರ್ಕೊಂಡ ದೊಡ್ಡ ಮರುಭೂಮಿ ಹೋದಂತ. ಆ ಮರುಭೂಮಿ ಒಳಗೆ ಒಂದು ಸಣ್ಣ ಹಳ್ಳ ತಗೊಂಡಂತ, ಉಷ್ಕಿನ ಹಳ್ಳ ತಗೊಂಡು ಕಲ್ಲು ಮೇಲೆ ಇಟ್ಟು ಜಜ್ಜಿ ಅದ್ರಾಗ ಒಂದು ಸಣ್ಣ ಅಣು ತಗೊಂಡ ಇಡೀ ಸಂಗೀತ ಅಂತಕ್ಕಂಥದ್ದು ಮರುಭೂಮಿ ಇದ್ದಾಗ ಅದ್ರಾಗ ನಾ ಕಲ್ತಿದ್ದ ಎಷ್ಟಪ್ಪ ಅಂದ್ರೆ ಕೈಯಾಗಿರದಲ್ಲಿ ಅಣು ಎಷ್ಟು ಮಾತ್ರ ಐತಿ ಅಂತ ಹೇಳಿದಾನೆ. ಹಂಗ ಜಾನಪದ ಅಂತಕ್ಕಂಥದ್ದು ಸಾಗರ, ಆಕಾಶಕ್ಕಿಂತ ಅಗಲವಾಗಿದೆ, ಸಮುದ್ರಕ್ಕಿಂತ ಆಳವಾಗಿದೆ. ಇಷ್ಟು ದೊಡ್ಡ ಜಾನಪದವನ್ನು ಒಂದು ಗಂಟೆ ಉಪನ್ಯಾಸದಲ್ಲಿ ಹೇಳಕ್ ಆಗಂಗಿಲ್ಲ. ಆದ್ರೆ ಕೆಲವೊಂದು ಅಂಶಗಳನ್ನ, ಕೆಲವೊಂದು ಮುಖ್ಯ ಅಂಶಗಳನ್ನ ಮಾತ್ರ ನಿಮಗೆ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಆಗಲೇ ಹೇಳಿದ ಹಾಗೆ ಗರ್ಭದಾಗಿದ್ದಾಗ ಹಾಡ್ತಕ್ಕಂಥ ಹಾಡಿಗ ಸೀಮಂತದ ಹಾಡುಗಳು ಅಂತ ಕರೀತಾರೆ.
ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ಅಶೋಕ್ ತಡಸದ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಡು ಬಡತನದಲ್ಲಿ ಬೆಳೆದು ಬಂದಿರುವ ಮಂಜಮ್ಮ ಜೋಗತಿಯವರ ಸಾಧನೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದೆ. ಅವರ ಆದರ್ಶಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕು ಎಂದರು. ಆಡಳಿತಾಧಿಕಾರಿ ಎಬಿ ಕುಲಕರ್ಣಿ, ಪ್ರಾಚಾರ್ಯ ಎಸ್ಎನ್ ಪೊಲೇಶಿ, ಐಕ್ಯೂಎಸಿ ಸಂಯೋಜಕ ಎಂಐ ಬಿರಾದಾರ್, ನ್ಯಾಕ್ ಸಂಯೋಜಕ ಎಎಲ್ ಮುಲ್ಲಾ ಇದ್ದರು. ಜಮಖಂಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಂಯೋಜಕ ವೈವೈ ಕೊಕ್ಕನವರ್ ಕನ್ನಡ ಜಾನಪದ ಸಾಹಿತ್ಯದ ವೈವಿಧ್ಯತೆ, ರೂಪತಂತ್ರ ಮತ್ತು ವಿನ್ಯಾಸ ಕುರಿತು ಉಪನ್ಯಾಸವನ್ನ ನೀಡಿದರು. ಕಜಾಪ ತಾಲೂಕು ಅಧ್ಯಕ್ಷ ಎಆರ್ ಮುಲ್ಲಾ ಅಧ್ಯಕ್ಷತೆ ವಹಿಸಿದ್ದರು. ಪ್ರಬಂಧ ಮುಂಡನೆ ಮತ್ತು ಸಮಾರೋಪದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯ ಎಸ್ಎನ್ ಪೊಲೇಶಿ ವಹಿಸಿದ್ದರು. ಕನ್ನಡ ವಿಭಾಗದ ಪ್ರಾಧ್ಯಾಪಕ ಪ್ರಕಾಶ್ ನರಗುಂದ್, ವಾಲು ಲಮಾಣಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.